ಕ್ರಿಕೆಟಿಗ KC Cariappa ತನ್ನ ಮಾಜಿ ಪ್ರೇಯಸಿಯ ವಿರುದ್ಧ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು. ಸದ್ಯ ಇದೇ ಪ್ರಕರಣಕ್ಕೆ ಟ್ವಿಸ್ಟ್ ಸಿಗ್ತಾ ಇದೆ. KC Cariappa ಹಾಗೇನೆ ಅವರ ಮಾಜಿ ಪ್ರಿಯತಮೆ ಲವ್ ಸ್ಟೋರಿಗೆ ಸಂಬಂಧಿಸಿದಂತ ಮಾಹಿತಿ ಇದು. ನಾನು ಮತ್ತು ಕಾರಿಯಪ್ಪ ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯ ಆಗಿದ್ದು ಅಂತೇಳಿ ಇಲ್ಲಿ ಮಾಜಿ ಪ್ರೇಯಸಿ ಒಂದ್ ಕಡೆಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೇಮ್ ಕಮ್ಯುನಿಟಿಯವರು, ಒಂದೇ ಸಮುದಾಯದವರು ನಾವಿಬ್ರು ಕೂಡ, ಮದುವೆ ಆಗೋಣ ಅಂತೇಳಿ ಕಾರಿಯಪ್ಪ ನನ್ನ ಹತ್ರ ಹೇಳಿದ್ರು. ಬಳಿಕ ನನಗೆ ಮೋಸ ಮಾಡಿದ್ರು ಅಂತೇಳಿ ಸಂತ್ರಸ್ತೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾವಿಬ್ರು ಒಂದೇ ಸಮುದಾಯದವರು, ನನಗೆ ಗರ್ಲ್ ಫ್ರೆಂಡ್ ಇದ್ದವರು ಅಂತ ತಿಳಿಸಿದ್ರು. ನಾನು ಬ್ರೇಕಪ್ ಮಾಡಿಕೊಂಡಿದ್ದೇನೆ, ನಾವು ಸೇಮ್ ಕಮ್ಯುನಿಟಿಯವರು, ಮದುವೆ ಆಗೋಣ ಅಂತ ಹೇಳಿದ್ರು, ನಾವಿಬ್ರು ಮೀಟ್ ಮಾಡಿದ್ದೇವೆ, ಈ ರೀತಿಯಾಗಿ ಸಂತ್ರಸ್ತೆ ಹೇಳಿಕೊಂಡಿದ್ದಾಳೆ. ಹಾಗೆಯೇ ಗಣೇಶ ವಿಸರ್ಜನೆಯ ವೇಳೆ ಬಗಲಗುಂಟೆಯ ಅವ್ರ ಮನೆಗೂ ಕೂಡ ನಾನು ಹೋಗಿದ್ದೆ. ಅವರ ಮನೆಯಲ್ಲಿ ಎಲ್ಲರನ್ನೂ ಕೂಡ ನನ್ನ ಮೀಟ್ ಮಾಡಿಸಿದ್ರು. KC Cariappa ಮನೆಗೆ ನಾನು ಹೋಗಿದ್ದೆ ಅಂತೇಳಿ ಇಲ್ಲಿ ಸಂತ್ರಸ್ತೆ ಇನ್ನೊಂದು ಕಡೆಯಲ್ಲಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಏನಪ್ಪಾ ಇದು ಪ್ರಕರಣ ಅಂತ ನೋಡ್ತಾ ಹೋಗೋದಾದ್ರೆ, ಕ್ರಿಕೆಟಿಗ ಇವರು ತನ್ನ ಮಾಜಿ ಪ್ರೇಯಸಿ ವಿರುದ್ಧ ಪೊಲೀಸ್ ಠಾಣೆಗೆ ದೂರು ಕೊಡ್ತಾರೆ. ಕರ್ನಾಟಕದ ಕ್ರಿಕೆಟಿಗ KC Cariappa ಅಂತ ಹೇಳಿ ಇವ್ರ ಹೆಸರು. ರಾಜಸ್ಥಾನ ತಂಡದಲ್ಲೂ ಕೂಡ ಇವರು ಆಡಿದ್ರು. ರಾಜಸ್ಥಾನ್ ರಾಯಲ್ಸ್ ತಂಡದ ಮಾಜಿ ಬೌಲರ್ ಕೂಡ ಹೌದು. ಕರ್ನಾಟಕ ರಣಜಿ ತಂಡದ ಕ್ರಿಕೆಟ್ಗೆ KC Cariappa ಅವರು ಆಡ್ತಾ ಇದ್ರು. ಹಾಗೆಯೇ ತನ್ನ ಮಾಜಿ ಪ್ರೇಯಸಿ ವಿರುದ್ಧ ಇವರು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ. ನನಗೆ ಅವರಿಂದ ಬೆದರಿಕೆ ಬರ್ತಾ ಇದೆ, ನನ್ನ ಕ್ರಿಕೆಟ್ ವೃತ್ತಿಯನ್ನು ಕೊನೆಗೊಳಿಸೋದಾಗಿ ನನ್ನ ಮಾಜಿ ಪ್ರೇಯಸಿ ನನಗೆ ಬೆದರಿಕೆ ಹಾಕ್ತಾ ಇದ್ದಾಳೆ ಅಂತೇಳಿ ಆರೋಪಿಸಿ KC Cariappa ಅವರು ದೂರನ್ನು ಕೊಡ್ತಾರೆ ಪೊಲೀಸ್ ಸ್ಟೇಷನ್ಗೆ. ಇಲ್ಲಿಂದ ನಂತರದಲ್ಲಿ ಆ ಸಂತ್ರಸ್ತ ಯುವತಿ ಏನಿದಾರಲ್ಲ, KC Cariappa ಯಾರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದೇ ಯುವತಿ KC Cariappa ಅವರಿಂದ ನನಗೆ ಮೋಸ ಆಗಿದೆ, ನನ್ನ ಮದುವೆ ಆಗೋದಾಗಿ ನಂಬಿಸಿದ್ದಾರೆ, ಆ ಬಳಿಕ ಮದುವೆ ಆಗಿಲ್ಲ, ನಮ್ಮಿಬ್ಬರಿಗೂ ಕೂಡ ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯ ಆಗಿದ್ದು, ನಾವಿಬ್ರು ಒಂದೇ ಸಮುದಾಯದವರು ಅಂತ ಹೇಳಿದ್ದಾರೆ. ಹಾಗಾದ್ರೆ ಆ ಯುವತಿ ಮಾಡಿರುವಂತ ಆರೋಪ ಏನು KC Cariappa ವಿರುದ್ಧ, ಬನ್ನಿ ನೋಡೋಣ.
ಆದ್ಮೇಲೆ ಮೀಟ್ ಮಾಡೋಕ್ಕೆ ಕರೆದ್ರು. ಅದಾದ್ಮೇಲೆ ಅವ್ರು ಹೇಳಿದ್ರು, ಫಸ್ಟ್ ಅವ್ರು ಹೇಳಿದ್ರು ಅವ್ರ ಗರ್ಲ್ ಫ್ರೆಂಡ್ ಇದೆ ಅಂತ. ನಾನು ಓಕೆ ಗುಡ್, ನನ್ನ ಫ್ರೆಂಡ್ಸ್ ಥರ ಲೈಕ್ ನಾನು ಆ ಥರನೇ ಅವ್ರನ್ನ ಆ ರೀತಿಯಲ್ಲೇ ನೋಡ್ತಾ ಇದ್ದೀವಿ. ಅದಾದ್ಮೇಲೆ ಮೀಟ್ ಆಗೋಕೆ ಅವರು ಇಲ್ಲ ನನ್ಗೆ ನಿನ್ ಮೇಲೆ ತುಂಬಾ ಇಷ್ಟ ಇದೆ ಅಂತ. ನಾನು ಹೇಳಿದ್ದೀನಿ ನಿನ್ ಗರ್ಲ್ ಫ್ರೆಂಡ್ ಇದೆಯಲ್ಲ, ಇಲ್ಲ ನಾನು 3 months back breakup ಆಯ್ತು, ಪಬ್ಲಿಕ್ ಅಲ್ಲಿ ನಾನು ಹೇಳಿಲ್ಲ, ಯಾಕಂದ್ರೆ ನಾವು 4 ವರ್ಷ ಜೊತೆಯಲ್ಲಿ ಇದ್ದೀವಿ ಅವ್ರ ಜೊತೆ. ಅವರು ಒಂದು ಕೂರ್ಗಿ ಸೇಮ್ ನನ್ನ ಕಮ್ಯುನಿಟಿ ಹುಡುಗಿ, ಸೊ ನಾನು ಹೇಳಿಲ್ಲ. ಬಟ್ ನನಗೆ ನಿನ್ ಮೇಲೆ ತುಂಬಾ ಪ್ರೀತಿ ಇದೆ, ನಾನು ನಿನ್ನ ಮದ್ವೆ ಆಗೋ ತರ ನೋಡ್ತಾ ಇದ್ದೀನಿ, because ನೀವು ನಾವು ಸೇಮ್ ಕಮ್ಯುನಿಟಿ, ನನ್ ಸೇಮ್ ಊರು, ಸೊ ನಾನು ನಿನ್ ಜೊತೆ ಮದ್ವೆ ಆಗೋಕ್ ನೋಡ್ತಾ ಇದ್ದೀನಿ ಅಂತ ಹೇಳಿದ್ರು. ಅದಾದ್ಮೇಲೆ ಅವ್ರು ನನ್ನ ಜೊತೆ ಇತ್ತು. ಅದಾದ್ಮೇಲೆ ಒಂದು ನನ್ನ ಲೈಕ್ ನನ್ನ ಪೇರೆಂಟ್ಸ್ನು ಮೀಟ್ ಆಯಿತು, ಎಲ್ಲ ಆಗಿದೆ. ಸೊ ನನ್ನ ಪೇರೆಂಟ್ಸ್ಗೂ ಏನೂ ಡೌಟ್ ಬಂದಿಲ್ಲ, ಯಾಕಂದ್ರೆ ಅವ್ರೊಂದು ಕ್ರಿಕೆಟರು ಮತ್ತೆ ಅವರು ನನ್ನ ಕಮ್ಯುನಿಟಿ, ಲೈಕ್ ಅಷ್ಟು ಡೌಟ್ ಬರೋಕೆ ಏನು ಇದಿಲ್ಲ.
ಬರ್ತಾ ಇದೆ ಲೈಟು. ಆಮೇಲೆ ಚೆಕ್ ಮಾಡ್ಕೊಂಡು ಒಂದು ನಿಮಿಷ.
ಅದಾದ್ಮೇಲೆ ನಾನು ಅವ್ರ ಜೊತೆ ಇರೋವಾಗ ನನಗೊಂದು ಪ್ರೆಗ್ನೆನ್ಸಿ ಆಗಿದೆ. ಆವಾಗ ಏನಾಯ್ತು ಅಂದ್ರೆ, ಅವರು ನನ್ಗೆ ಹೇಳಿದ್ರು ನೀವು ಇದನ್ನ ಅಬಾರ್ಟ್ ಮಾಡ್ಕೊ ಅಂತ. ನಾನು ಇಲ್ಲ, ಮಾಡಲ್ಲ, ನಾವು ಮದ್ವೆ ಆಗೋಣ. ಇಲ್ಲ, ಅವ್ರು ಹೇಳಿದ್ರು ಇವಾಗ ಮದ್ವೆ ಆಗಕ್ಕಾಗಲ್ಲ, ನಾನು ನೆಕ್ಸ್ಟ್ ಇಯರ್ IPL ಎಲ್ಲ ಆಡ್ಬೇಕಲ್ವಾ, ಸೊ ನಾನು IPL ಆಡೋವಾಗ ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ, ನನ್ ಮದ್ವೆ ಆಗಕ್ ಆಗಲ್ಲ ಅಂತ ಹೇಳಿದ್ರು. ಅದಾದ್ಮೇಲೆ ಅವ್ರು ಹೇಳಿದ್ರು ಯಾರು ಹೇಳ್ಬಾರ್ದು ಈ ಬಗ್ಗೆ, ನಾನು ಇಬ್ರು ವಿಚಾರಿಸ್ಕೊಂಡು ಏನಾದ್ರೂ ಮಾಡೋಣ ಅಂತ. ಅದಾದ್ಮೇಲೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.